ಫ್ರೆಂಡ್ಸ್, ನೋಡಿರ್ಬೋದು Dboss Darshan ಅವರು ಉಮಾಪತಿ ಅವರಿಗೆ ಯಾವ ರೀತಿ ಉಗಿದಿದ್ದಾರೆ ಅಂತ. ಒಂದು ಫೈನಲ್ ಖಡಕ್ ಆಗಿ ಸೂಪರ್ ಆಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. Dboss ಅವರ ಒಂದು ವಾರ್ನಿಂಗ್ ನಿಜಕ್ಕೂ ಕೂಡ ಪ್ರತಿಯೊಬ್ರು ಕೂಡ ಮೆಚ್ಚಿದ್ದಾರೆ. ಏನಕ್ಕೆ ಅಂದ್ರೆ ಉಮಾಪತಿ ಅವರ ಒಂದು ಇಂಟರ್ವ್ಯೂ ಅಲ್ಲಿ ತಿಳಿಸಿರ್ತಾರೆ, ಕಾಟೇರ ನನಗ್ ಬರ್ಬೇಕಾಗಿತ್ತು, ನನ್ನ ಬ್ಯಾನರ್ ನಲ್ಲಿ ರಿಜಿಸ್ಟರ್ ಆಗ್ಬೇಕಾಗಿತ್ತು, ಕತೆ ಕೋಡ್ ನಂದು, ಸಿನಿಮಾ ಟೈಟಲ್ ನಂದು, ಹಾಗೆ ಹೀಗೆ ಅಂತ ಏನೋ ಹೇಳಿರ್ತಾರೆ. ಆದ್ರೆ ಈಗ ವೇದಿಕೆ ಮೇಲೆ ಕರೆಕ್ಟ್ ಆಗಿ ಪ್ರೂಫ್ ಸಮೇತ Dboss Darshan ಕ್ಲಾರಿಟಿಯನ್ನ ಕೊಟ್ಟು ಒಂದು ಚೆಕ್ ಮೇಟ್ ಅನ್ನ ಮಾಡ್ತಾರೆ. ಏನಕ್ಕೆ ಅಂದ್ರೆ ತರುಣ್ ಅವರನ್ನು ಕೂಡ ವೇದಿಕೆ ಮೇಲೆ ಕಳಿಸ್ತಾರೆ. ನಂತರದಲ್ಲಿ ಇದು ಮದಗಜ ಡೈರೆಕ್ಟರ್ ಇರ್ತಾರಲ್ಲ, ಸೊ ಅವ್ರನ್ನು ಕೂಡ ವೇದಿಕೆ ಮೇಲೆ ಕರೆಸ್ತಾರೆ. ಸೊ ಏನ್ ಸ್ವಾಮಿ ನೀವೇ ಹೇಳಿ, ನಿಜ ಏನಾಯ್ತು, ಹೇಗೆ ಏನು ಅಂತ. ಆಗ ಎಲ್ಲರೂ ಕೂಡ ಒಂದು ಡೈರೆಕ್ಟ್ ಆಗಿ ಹೇಳ್ತಾರಲ್ಲ, ಆಗ ಮಗಕ್ಕೆ ಹೊಡೆದಂತ ಉಮಾಪತಿ ಅವ್ರಿಗೆ ಖಂಡಿತವಾಗಿಯೂ ಕೂಡ ಆಗಿರುತ್ತೆ. ಏ ತೆಗುಡು, ಸುಮ್ ಸುಮ್ನೆ ನಾನು ನಂದು ಅಂತ ಹೇಳ್ಕೊಂಡ್ ಬರ್ಬೇಡ. ಹಾಗೆ ನೋಡೋದಾದ್ರೆ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾನು, ಕಾಟೇರ ಸಿನಿಮಾದ ಕತೆ ನಮ್ಮದದು, ನಾವು ರಿಜಿಸ್ಟರ್ ಮಾಡ್ಕೊಂಡ್ರು, ಜೊತೆಗೆ ಕಾಟೇರ ಟೈಟಲ್ ನಾನ್ ಇಟ್ಟಿರೋದು, ನೀನಲ್ಲ ನಾನ್ ಇಟ್ಟಿರೋದು, ಈಗಲೇ ನಾನೇ ಹೇಳ್ತಾ ಇಲ್ವಾ ಡೈರೆಕ್ಟ್ ಆಗಿ ಎಲ್ಲರ ಮುಂದೆ ನಾನೇ ಇಟ್ಟಿರೋದು ಟೈಟಲ್, ಹಾಗೆ ಹೀಗೆ ಅಂತೆಲ್ಲ Dboss ಅವರು ಕೂಡ ಹೇಳ್ತಾರೆ. ಜೊತೆಗೆ ಯಾಕೆ ಬೇಕು ಬೇಕು ಅಂತ ನನ್ನ ಹತ್ರನೇ ಬಂದು ಗುಮ್ಮಿಸ್ಕೋತಾ ಇದೀಯಾ, ನಿನ್ ಪಾಡಿಗೆ ನೀನ್ ಚೆನ್ನಾಗಿದ್ಯಾ ಅಲ್ಲೇ ಇರು, ಮತ್ತೆ ಈ ಕಡೆ ಬಂದು ತಂಟೆ ತೋರಿಸ್ಬೇಡ, ತಕರಾರು ತೆಗಿಬೇಡ, ತರಲೆ ತಲಾಟೆಗಳು ಮಾಡಬೇಡ. ಒಂದು ಫೈನಲ್ ವಾರ್ನಿಂಗ್ ಅನ್ನ Dboss ಅವರು ಕೊಟ್ಟಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಜನರು ಕೂಡ ಮೆಚ್ಕೊಂಡಿದ್ದಾರೆ, ಕರೆಕ್ಟ್ ಆಗಿ ಹೇಳಿದ್ದೀರಾ ಬಾಸ್ ಅಂತ. ನೀವೇನಂತೀರಾ? Dboss ಅವರ ಒಂದು ವಾರ್ನಿಂಗ್ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಸೂಪರ್. ಒಂದು ಜೈಕಾರ ಚಪ್ಪಾಳೆ ನೋಡ್ಬೇಕಾಗಿತ್ತು, ನೆಕ್ಸ್ಟ್ ಲೆವೆಲ್ ಸಂಭ್ರಮ ಸಡಗರ ಇತ್ತು.